ರಾಜ್ಯದ ಜನರೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮದಲ್ಲಿದ್ರೆ ದರ್ಶನ್ ಮಾತ್ರ ಕಣ್ಣೀರು ಸುರಿಸ್ತಿದ್ದಾರೆ. ಒಂದಾದ್ಮೇಲೆ ಒಂದು ಕಂಟಕ ಎದುರಾಗ್ತಲೇ ಇದೆಯಲ್ಲ ಅಂತ ಜೈಲಲ್ಲಿ ಪರಿತಪಿಸ್ತಿದ್ದಾರೆ. ಇಷ್ಟು ದಿನ ಸ್ವಾಮಿ ರಹಸ್ಯವನ್ನ ಭೇದಿಸಿದ ಪೊಲೀಸರು ಡಿ ಗ್ಯಾಂಗ್ ಜನ್ಮ ಜಾಲಾಡೋದಕ್ಕೆ ಮುಂದಾಗಿದ್ದಾರೆ.
ಏನಾಗುತ್ತೋ ಏನೋ, ಕೇಸ್ ಗತಿ ಏನು, ನನ್ನ ಗತಿ ಏನು, ಇದು ದರ್ಶನ್ರ ಅನುಕ್ಷಣದ ಟೆನ್ಷನ್. ಜೈಲಿಗೆ ಬಂದ ಆಪ್ತರ ಬಳಿ ಇದೇ ವಿಚಾರ ಚರ್ಚೆ ಮಾಡ್ತಿದ್ದಾರಂತೆ ಕಾಟೇರ. ಇದೆಲ್ಲದರ ನಡುವೆ ಖಾಕಿ ತನ್ನ ಕಬಂದ ಬಾಹು ಬಿಗಿಗೊಳಿಸುತ್ತಿದೆ. ಮೈಕೈಗೆ ರಕ್ತ ಮೆತ್ತಿಕೊಂಡಿರೋ ದರ್ಶನ್ರ ಜನ್ಮ ಜಾಲಾಡೋದಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಬರೀ ದರ್ಶನ್ ಅಷ್ಟೇ ಅಲ್ಲ, ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಎಲ್ಲ 17 ಆರೋಪಿಗಳ ಸಂಪೂರ್ಣ ಜಾತಕ ಕಲೆ ಹಾಕ್ತಿದೆ ಖಾಕಿ. ಹುಟ್ಟಿನಿಂದ ಹಿಡಿದು ಇಲ್ಲಿವರೆಗೆ ಏನೆಲ್ಲ ಮಹತ್ ಕಾರ್ಯಗಳನ್ನ ಮಾಡಿದ್ದಾರೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಶೀಘ್ರವೇ ಖಾಕಿ ಕೈ ಸೇರಲಿದೆ. 17 ಆರೋಪಿಗಳ ಜನ್ಮ ಜಾತಕ ಜಾಲಾಡ್ತಿದೆ ಖಾಕಿ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆಗಿದ್ದು ಪೊಲೀಸರಂತೂ ಬೆನ್ನಿಗೆ ಬಿದ್ದ ಬೇತಾಳದಂತೆ ಕಾಡೋದಕ್ಕೆ ಶುರುವಾಗಿದ್ದಾರೆ. ಇಷ್ಟು ದಿನ ಸ್ವಾಮಿ ಕೇಸ್ನ ಮಾಹಿತಿ ಕಲೆ ಹಾಕಿದ್ದಾಯ್ತು, ಈಗ ಆರೋಪಿಗಳ ಪೂರ್ವಾಪರ ಜನ್ಮ ಜಾಲಾಡ್ತಿದ್ದಾರೆ. ಸ್ವಾಮಿ ಕೇಸ್ನಲ್ಲಿ ಲಾಕ್ ಆಗಿರೋ ಆರೋಪಿಗಳ ಆದಾಯದ ಮೂಲ ಏನು, ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ, ಈ ಹಿಂದೆ ಏನಾದರೂ ಅಪರಾಧ ಮಾಡಿದ್ರ, ಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದ ಹೇಗೆ, ಹೀಗೆ ಪ್ರತಿಯೊಬ್ಬರ ಬಗ್ಗೆ ಹತ್ತಾರು ಮಾಹಿತಿ ಕಲೆ ಹಾಕಿ ಪ್ರೊಫೈಲ್ ರೆಡಿ ಮಾಡ್ತಿದ್ದಾರಂತೆ. ಕಂಬಿ ಹಿಂದಿರೋ ಕಾಟೇರನಿಗೆ 164 ಚಿಂತೆ. ಜೈಲಲ್ಲಿರೋ ದರ್ಶನ್ಗೆ ಕುಂತ್ರು ನಿಂತ್ರು ಸಮಾಧಾನವಿಲ್ಲ. ಯಾವಾಗ ಏನಾಗುತ್ತೋ, ನನ್ನ ಬಗ್ಗೆ ಮತ್ತಿನ್ನೇನೇನ್ ಮಾಹಿತಿ ಸಿಗುತ್ತೋ ಅನ್ನೋ ಟೆನ್ಷನ್ನಲ್ಲೇ ದಿನ ದೂಡ್ತಿದ್ದಾರೆ. ಈ ಮಧ್ಯೆ ನ್ಯಾಯಾಧೀಶರ ಮುಂದೆ 164 ಹೇಳಿಕೆ ನೀಡಿರೋ ಸಾಕ್ಷ್ಯಗಳದ್ದೇ ತಲೆನೋವಾಗಿದೆ. ಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಸಾಕ್ಷಿಗಳಾಗಿರೋ 30 ಮಂದಿಯ ಹೇಳಿಕೆಯನ್ನ ದಾಖಲಿಸಲಾಗಿದೆ. ಅವರೆಲ್ಲ ಜಡ್ಜ್ ಮುಂದೆ ಏನ್ ಹೇಳಿರಬಹುದು ಅನ್ನೋ ಚಿಂತೆ ಕಾಡೋದಕ್ಕೆ ಶುರುವಾಗಿದೆ. ದರ್ಶನ್ಗೆ ತನ್ನ ಗ್ಯಾಂಗ್ನದ್ದೇ ಭಯ ಕಾಡ್ತಿದ್ದು ಜೈಲಲ್ಲಿ ಭೇಟಿಯಾದವರ ಜೊತೆ ಈ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಅಭಿಷೇಕ್ ಅಂಬರೀಶ್, ಧನ್ವೀರ್ ಜೊತೆ ಈ ಬಗ್ಗೆ ದರ್ಶನ್ ಮಾತುಕತೆ ನಡೆಸಿದ್ದು, ಕಾನೂನು ಹೋರಾಟದ ಬಗ್ಗೆಯೂ ಸಮಾಲೋಚನೆ ನಡೆಸಿದ್ದಾರಂತೆ. ಇಷ್ಟು ದಿನ ಆಕ್ಟಿವ್ ಆಗಿದ್ದವರು ಈ ಸುದ್ದಿ ತಿಳಿದ ಮೇಲೆ ಮತ್ತೆ ಸೈಲೆಂಟ್ ಆಗಿದ್ದಾರಂತೆ. ಶೀಘ್ರವೇ ಕೋರ್ಟ್ ಅಂಗಳಕ್ಕೆ ಡೆವಿಲ್ ಚಾರ್ಜ್ ಶೀಟ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಂದೇ ಒಂದು ಸಾಕ್ಷ್ಯವನ್ನು ಬಿಡದಂತೆ ಕಲೆ ಹಾಕಿರೋ ಪೊಲೀಸರು ಕೊನೆ ಹಂತಕ್ಕೆ ಬಂದು ನಿಂತಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ನಗರ ಪೊಲೀಸ್ ಆಯುಕ್ತ ದಯಾನಂದ್, ಬಹುತೇಕ ಎಫ್ಎಸ್ಎಲ್ ವರದಿಗಳು ನಮ್ಮ ಕೈ ಸೇರಿವೆ, ಇನ್ನೊಂದಿಷ್ಟು ವರದಿ ಬರೋದು ಬಾಕಿ ಇದೆ, ಹೀಗಾಗಿ ಶೀಘ್ರವೇ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸ್ತೀವಿ ಎಂದಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ತನಿಖೆ ಅಂತಿಮ ಘಟ್ಟವನ್ನು ತಲುಪ್ತಾ ಇದೆ. ಈಗಾಗಲೇ ಕೆಲವು ವರದಿಗಳು ನಮ್ಮ ಕೈ ಸೇರಿವೆ. ಆದಷ್ಟು ಶೀಘ್ರದಲ್ಲಿ ನಾವು ಈ ಪ್ರಕರಣದಲ್ಲಿ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೇವೆ.
ದರ್ಶನ್ ಪವಿತ್ರಾಗೆ ಜೈಲಲ್ಲೇ ವರಮಹಾಲಕ್ಷ್ಮಿ ಹಬ್ಬ. ಜೈಲು ಸೇರಿರೋ ದರ್ಶನ್ ಹಾಗೂ ಪವಿತ್ರಾಗೆ ಹಬ್ಬ ಇಲ್ಲ, ಹರಿದಿನ ಇಲ್ಲ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ Pavithra Gowda ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ರು. ಸೆಲೆಬ್ರಿಟಿಗಳನ್ನೆಲ್ಲ ಕರೆಸಿ ಮುತ್ತೈದೆಯರಿಗೆ ಬಾಗೀನ ನೀಡ್ತಿದ್ರು. ಆದ್ರೆ ಈ ಬಾರಿ ಹಬ್ಬವೂ ಇಲ್ಲ, ಬಾಗೀನವೂ ಇಲ್ಲ. ಜೈಲಲ್ಲೇ ದಿನಗಳೆಯುವಂತಾಗಿದ್ದು ತುಂಬಾನೇ ನೊಂದು ಹೋಗಿದ್ದಾರಂತೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನ ತನಿಖೆ ತಾರ್ಕಿಕ ಹಂತಕ್ಕೆ ಬಂದಿದ್ದು, ಇನ್ನೇನು ಕೆಲವೇ ದಿನದಲ್ಲಿ ಚಾರ್ಜ್ ಶೀಟ್ ಕೋರ್ಟ್ ಅಂಗಳಕ್ಕೆ ತಲುಪಲಿದೆ. Muniraju, crime bureau, News18, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.